ಓಂ ಶಾಂತಿ. ಆಗಸ್ಟ್ ತಿಂಗಳಿನ ಪತ್ರಪುಷ್ಪದಿಂದ ತಾರೀಕಾಗಿದೆ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದು. ಪರಮಾತ್ಮನ ಪ್ರೀತಿಯ ಅನುಭವದ ಮೂಲಕ ಸಹಜ ಯೋಗಿಗಳಾಗಿ ಎಲ್ಲ ನಿಮಿತ್ತ ಟೀಚರ್ಸ್ಗಳಿಗೂ ಹಾಗೂ ಬ್ರಾಹ್ಮಣ ಕುಲದ ಎಲ್ಲ ಸಹೋದರ ಸಹೋದರಿಯರಿಗೆ ಹಿರಿಯ ದಾದೀಜಿಯವರಿಂದ ಶುಭ ಪ್ರೇರಣೆಗಳು. ದಾದೀಜಿಯವರು ಇಲ್ಲೆಲ್ಲ ಹಿರಿಯ ದಾದೀಜಿಯವರು ಶುಭ ಪ್ರೇರಣೆ ಕೊಡ್ತಾ ಇದ್ದಾರೆ. ಅತ್ಯಂತ ಪ್ರೀತಿಯ ಅವ್ಯಕ್ತ ಬಾಪ್ದಾದಾ ಅವರಿಂದ ಎಲ್ಲರೂ ಪ್ರೀತಿಯ ಸಹೋದರಿಯರು ಹಾಗೂ ಪರಮಾತ್ಮನ ಪ್ರೀತಿಯಲ್ಲ ಅನುಭವಿಗಳು, ಸಹಜ ಯೋಗಿ ಶಿಕ್ಷಕರು ಮತ್ತು ದೇಶ ವಿದೇಶದಿಂದ ಬ್ರಾಹ್ಮಣ ಕುಲದ ಭೂಷಣರಾಗಿರುವ ಎಲ್ಲ ಸಹೋದರ ಸಹೋದರಿಯರಿಗೆ ಪರಮಾತ್ಮನ ಪ್ರೀತಿಯಿಂದ ತುಂಬಿದ ಸಿಹಿ ನೆನಪುಗಳು ಹಾಗೂ ರಕ್ಷಾಬಂಧನ ಮತ್ತು ಜನ್ಮಾಷ್ಟಮಿ ಪವಿತ್ರ ಹಬ್ಬದಂದು ಎಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು ಮತ್ತು ಅನೇಕ ಅಭಿನಂದನೆಗಳನ್ನು ಹಿರಿಯ ದಾದೀಜಿಯವರು ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸಂಗಮ ಯುಗದ ಈ ವಿಶೇಷ ಹಬ್ಬಗಳಾದಂತಹ ರಕ್ಷಾಬಂಧನ ಸಹೋದರ ಸಹೋದರಿಯರ ನಡುವಿನ ನಿಜವಾದ ಆಧ್ಯಾತ್ಮಿಕ ಪ್ರೀತಿಯ ಸಂಕೇತವಾಗಿದೆ ಮತ್ತು ನಂತರ ಎಲ್ಲರಿಗೂ ಪ್ರಿಯವಾದ ಮತ್ತು ಎಲ್ಲರಿಗೂ ಪ್ರೀತಿಯಾದಂತಹ ಈ ಜಗತ್ತಿನ ರಾಜಕುಮಾರ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಎಲ್ಲ ಭಾರತೀಯರು ಬಹಳ ಉತ್ಸಾಹ ಮತ್ತು ಬಹಳ ಉತ್ಸಾಹದಿಂದ ಆಚರಿಸ್ತಾರೆ. ಮೊದಲನೇದಾಗಿ ಅವರು ತಮ್ಮ ಆಲೋಚನೆಗಳು, ಮಾತುಗಳು ಮತ್ತು ಕರ್ಮದಲ್ಲಿ ಸಂಪೂರ್ಣವಾಗಿ ಶುದ್ಧರಾಗಿರಲು ಪ್ರತಿಜ್ಞೆ ಮಾಡುತ್ತಾರೆ ಮತ್ತು ಇತರರನ್ನು ಶುದ್ಧರನ್ನಾಗಿ ಮಾಡುವ ಮೂಲಕ ಸತ್ಯಯುಗದಲ್ಲಿ ಸತ್ಯಯುಗವನ್ನು ಸ್ಥಾಪಿಸುವಲ್ಲಿ ತಮ್ಮ ಸಂಪೂರ್ಣ ಕೊಡುಗೆಯನ್ನು ನೀಡುತ್ತಾರೆ. ಈ ಸಹಕಾರವು ಅವರನ್ನು ಸಹಜ ಯೋಗಿಗಳನ್ನಾಗಿ ಮಾಡುತ್ತದೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಮಧುರವಾದಂಥ ಬಾಬಾ ಈಗ ನಮ್ಮೆಲ್ಲ ಮಕ್ಕಳಿಗೆ ಸಹಜ ಯೋಗಿಗಳಾಗಲು ಹಲವು ವಿಧಾನಗಳನ್ನು ತಿಳಿಸುತ್ತಿದ್ದಾರೆ. ಸಹಜ ಯೋಗದ ಆಧಾರವೆಂದರೆ ಸಹಕಾರದೊಂದಿಗೆ ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿರುವಂಥವರು. ಈ ದೈವಿಕ ಪ್ರೀತಿಯು ಎಷ್ಟು ಆನಂದದಾಯಕವಾಗಿದೆ ಎಂದರೆ, ಈ ಆನಂದದಾಯಕ ಉಯ್ಯಾಲೆಯಲ್ಲಿ ತೂಗಾಡುವವರು ಮತ್ತು ಪರಮಾತ್ಮನ ಪ್ರೀತಿಯಲ್ಲಿ ಲೀನರಾಗುವವರು ಸಹಜ ಯೋಗಿಗಳಾಗುತ್ತಾರೆ. ಆದರೆ ದೇಹ ಭಾನದಿಂದ ಭಿನ್ನರಾಗಿರುವವರು ಮಾತ್ರ ಪರಮಾತ್ಮನ ಪ್ರೀತಿಯನ್ನು ಪಡೆಯುತ್ತಾರೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಈಗ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನ ಆಗಿರುವಂಥ ಸಮಯ ಆಗಿದೆ. ನೀವು ಈ ಪ್ರೀತಿಯಲ್ಲಿ ಹೆಚ್ಚೆಚ್ಚು ಲವಲೀನ ಆಗಿದರೆ ನಿಮ್ಮದಲ್ಲಿ ಯಾವುದೇ ಪ್ರಭಾವವು ನಿಮ್ಮನ್ನು ಆಕರ್ಷಿಸಲು ಸಾಧ್ಯವಿಲ್ಲ. ಯಾವಾಗಲೂ ನೀವು ಅಪರಿಮಿತ ಸಾಧನೆಗಳಲ್ಲಿ ಲೀನರಾಗಿರ್ತೀರಾ ಮತ್ತು ನಿಮ್ಮ ಸುತ್ತಮುತ್ತಲ ವಾತಾವರಣದಲ್ಲಿ ಆಧ್ಯಾತ್ಮಿಕತೆಯ ಸುಗಂಧವನ್ನು ಹರಡುತ್ತಲೇ ಇರಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಸಮಸ್ಯೆ ಅವರ ಹತ್ತಿರ ಬರಲು ಸಾಧ್ಯವಿಲ್ಲ. ಯಾವಾಗ ನಾವು ಪರಮಾತ್ಮನ ಪ್ರೀತಿಯಲ್ಲಿ ನೆನಪಿನಲ್ಲಿ ಲವಲೀನ ಆಗಿರ್ತೀವೋ ಆವಾಗ ಯಾವುದೇ ಸಮಸ್ಯೆಯು ನಮ್ಮ ಹತ್ತಿರ ಬರಲು ಸಾಧ್ಯವಿಲ್ಲ ಅಂತ ತಿಳಿಸ್ತಾ ಇದ್ದಾರೆ ದಾದೀಜಿಯವರು. ಅವರು ಎಂದಿಗೂ ಯಾವುದೇ ರೀತಿಯ ಕಠಿಣ ಪರಿಶ್ರಮವನ್ನು ಪಡಬೇಕಾಗಿದ್ದಿಲ್ಲ. ಅವರು ಸಹಜ ಯೋಗಿಗಳು, ಸ್ವತಃ ಯೋಗಿಗಳಾಗಿರುತ್ತಾರೆ. ಆದರೆ ನಿ ಪ್ರೀತಿ ನಿಜವಾದ ಹೃದಯದಿಂದ ಮತ್ತು ನಿಸ್ವಾರ್ಥದಿಂದ ಇರಬೇಕು. ಇದೆಲ್ಲ ಪಡಬೇಕಾದ್ರೆ ಪರಮಾತ್ಮನ ಜೊತೆಗೆ ಪ್ರೀತಿ ನಾವು ಹೃದಯದಿಂದ ಹಾಗೂ ನಿಸ್ವಾರ್ಥದಿಂದ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ನನ್ನ ಬಾಬಾ, ಮಧುರ ಬಾಬಾ ಎಂದು ಹೇಳಿದಾಗ ಪ್ರಿಯವಾದ ವಿಷಯಗಳನ್ನು ಹೇಗೆ ಮರೆಯಬಹುದು? ನೋಡಿ, ನನ್ನ ಬಾಬಾ ಮಧುರ ಬಾಬಾ ಅಂದಾಗ ನಾವು ಹೇಗೆ ಮರೆಯೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ಸ್ವಾರ್ಥ ಉದ್ದೇಶದಿಂದ ನೆನಪು ಮಾಡಿಕೊಳ್ಬೇಡಿ, ನಿಸ್ವಾರ್ಥ ಪ್ರೀತಿಯಲ್ಲಿ ಲೀನರಾಗಿರಿ. ಪ್ರೀತಿಯಲ್ಲಿ ಲೀನರಾಗಿರೋ ಮೂಲಕ, ಅಂದರೆ ನನ್ನ ಪ್ರೀತಿಯಲ್ಲಿ ಲವಲೀನ ಆಗುವ ಮೂಲಕ ನೀವು ಸುಲಭವಾಗಿ ತಂದೆಯಂತೆ ಆಗುತ್ತೀರಾ, ಬಾಪ್ ಸಮಾನ ಆಗ್ತೀರಾ ಅಂತಾರೆ ಬಾಬಾ. ನಿಜವಾದ ಪ್ರೀತಿಯಲ್ಲಿ ನಾವು ಲವಲೀನ ಆದಾಗ ಬಾಪ್ ಸಮಾನ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಹೇಳಿ ಪ್ರಿಯ ಸಹೋದರ ಸಹೋದರಿಯರೇ, ನೀವು ಪ್ರೀತಿಯಲ್ಲಿ ಲವಲೀನ ಸ್ಥಿತಿಯನ್ನು ಅನುಭವಿಸ್ತಿದ್ದೀರಾ ಅಲ್ಲವೇ? ನಮ್ಮ ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಪರಮಾತ್ಮನ ಆ ಲವಲೀನ ಪ್ರೀತಿಯಲ್ಲಿ ಲವಲೀನ ಸ್ಥಿ ಸ್ಥಿತಿಯನ್ನು ಅನುಭವಿಸ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಪ್ರತಿದಿನ ಸಮಯದ ಆರಂಭದಲ್ಲಿ ಅಮೃತ ವೇಳೆಯಲ್ಲಿ ನಿಮ್ಮ ಹೃದಯದಲ್ಲಿ ಪರಮಾತ್ಮನ ಪ್ರೀತಿಯನ್ನು ಸಂಪೂರ್ಣವಾಗಿ ಅಳವಡಿಸಿಕೊಳ್ಳಿ. ನಂತರ ಪರಮಾತ್ಮನ ಪ್ರೀತಿ ಮತ್ತು ಈ ಪರಮಾತ್ಮನ ಜ್ಞಾನವನ್ನು ನಿಮ್ಮ ಹೃದಯದಲ್ಲಿ ತುಂಬಿರುವಾಗ ಜಗತ್ತಿನ ಯಾವುದೇ ವ್ಯಕ್ತಿ ಅಥವಾ ವಸ್ತು ನಿಮ್ಮನ್ನು ಅವುಗಳ ಕಡೆಗೆ ಆಕರ್ಷಿಸಲು ಸಾಧ್ಯವಿಲ್ಲ. ನೋಡಿ, ನಾವು ಯಾವಾಗ ಪರಮಾತ್ಮನ ಪ್ರೀತಿಯಲ್ಲಿ ನಮ್ಮ ಹೃದಯದಲ್ಲಿ ಪರಮಾತ್ಮನನ್ನು ಇಟ್ಕೊಂಡಿರ್ತೀವೋ ಆವಾಗ ಈ ಈ ಜಗತ್ತಿನ, ಈ ಪ್ರಪಂಚದ ಯಾವುದೇ ವಸ್ತು ಆಗಲಿ ವ್ಯಕ್ತಿಗಾಗಲಿ ನಮ್ಮನ್ನು ಆಕರ್ಷಿಸಲು ಸಾಧ್ಯವಿಲ್ಲ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ನಿಜವಾದ ಪ್ರೀತಿಯ ಸಂಕೇತವೆಂದರೆ ನಾವು ತಂದೆಯ ಸಮಾನರಾಗುವುದು. ಆದ್ದರಿಂದ ಈಗ ತಂದೆಯಂತೆ ಸಂಪೂರ್ಣ ಮತ್ತು ಪರಿಪೂರ್ಣರಾಗುವಂಥ ಸಮಯ. ಈ ಪ್ರಯತ್ನದ ಓಟವನ್ನು ನೀವು ಮಾಡ್ತಾನೆ ಇರಲಿ. ಈ ರೀತಿಯಾಗಿ ನೀವು ಪ್ರಯತ್ನ ಮಾಡ್ತಲೇ ಇರಬೇಕು. ಬಾಪ್ ಸಮಾನ ಆಗುವಂಥವ್ರು ನಾವು ಆ ಆ ಒಂದು ಪ್ರಯತ್ನ ನಾವು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ.
ನೀವೆಲ್ಲರೂ ಮಧುಬನದ ಅಪಾರ ಸೇವೆಗಳ ಸುದ್ದಿಗಳನ್ನು ಕೇಳುತ್ತಲೇ ಇದ್ದೀರಿ. ಈ ಮಳೆಯ ತುಂತುರು ಮಳೆಯಲ್ಲಿ ಸುಂದರವಾದ ಯೋಗ ತಪಸ್ಸು ಕಾರ್ಯಕ್ರಮಗಳು ಸದಾ ನಡೆಯುತ್ತಿರುತ್ತದೆ. ಶಿಕ್ಷಕರು ಹಾಗೂ ಮತ್ತು ಎಲ್ಲ ಪರಮಾತ್ಮನ ಮಕ್ಕಳು ತಮ್ಮ ತಮ್ಮ ಗ್ರೂಪ್ಗಳ ಪ್ರಕಾರ ಯೋಗ ತಪಸ್ಸು ಮಾಡಲು ಮಧುಬನದ ಮನೆಗೆ ಬಹಳ ಉತ್ಸಾಹದಿಂದ ಬರುತ್ತಾರೆ. ಎಲ್ಲ ಸ್ಥಳಗಳಲ್ಲಿ ಬಹಳ ಆಕರ್ಷಿತ ಆಕರ್ಷಿತವಾಗಿದ್ದಂತಹ ಆ ಆಧ್ಯಾತ್ಮಿಕತೆಯ ಆ ಸುಂದರ ಆ ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿರುವಂತಹ ಸುಂದರ ವಾತಾವರಣ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಸ್ವಯಂ ಶಕ್ತಿಶಾಲಿಕೊಳ್ಳಿ ಮತ್ತು ಸಂಜೆ ಇಡೀ ಜಗತ್ತಿಗೆ ವಿಶೇಷ ಮನಸಾ ಸಕಾಶ ನೀಡುವಂಥ ಸೇವೆ ಮಾಡಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಸ್ವತಃ ಪರಮಾತ್ಮನಿಂದ ಶಕ್ತಿಯನ್ನು ತೆಗೆದು ಶಕ್ತಿಶಾಲಿಗಳಾಗಿ ಮತ್ತು ಸಂಪೂರ್ಣ ಜಗತ್ತಿಗೆ ವಿಶೇಷ ಮನಸಾ ಸೇವೆಯನ್ನು ನೀಡುವಂಥ ಸೇವೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.